ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಿಲ್ಲ, ಇಲ್ಲ ಲೈವ್ ಮಾರ್ಕೆಟಲ್ಲಿ ರಾಕೆಟ್ಗಳನ್ನ ಆರಿಸೋದಿಲ್ಲ. ನಾನು ಕಲಿಯೋಂಥವ್ರು ನಂದು ಈ ಫ್ರೈಡೆ ಬ್ಯಾಚ್ ಜಾಯ್ನ್ ಆಗಿ ಕಲಿಬೋದು. ಮಾರ್ಕೆಟ್ನ ಕಲಿತ್ರೆ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಡಿಫಿಕಲ್ಟ್ ಆಗುತ್ತೆ. ಸೊ ನಾನು ನಿನ್ನೆ ಕೂಡ ಸ್ಟೂಡೆಂಟ್ಸ್ಗಳಿಗೆ ಅನಾಲಿಸಿಸಲ್ಲಿ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಅಂಟಿಲ್ ಅನ್ಲೆಸ್ ಬ ನಾ ಏನಾದರೂ gap up or gap down open ಆದರೆ ಮಾತ್ರ ನಮಗೆ ಟ್ರೇಡ್ ಈಸಿ ಆಗುತ್ತೆ, ಅದರ್ವೈಸ್ ಟ್ರೇಡ್ ಈಸಿ ಆಗಲ್ಲ ಅಂತ. ಸೊ ಅದಕ್ಕಿಂತ ಮುಂಚೆ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ I just done for the day. ಅದಕ್ಕಿಂತ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ. ಏನಕ್ಕೆ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ ಅನ್ನೋದನ್ನು ಕೂಡ ನಿಮಗೆ ಗೈಡ್ ಮಾಡ್ತೀನಿ ನೋಡಿ. ಸಿ, ಮಾರ್ಕೆಟಲ್ಲಿ already I captured exact thirteen points ಹತ್ತತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಫಸ್ಟ್ ಇದರಲ್ಲಿ ನಾನು ಆಲ್ಮೋಸ್ಟು ಎರಡು ಪಾಯಿಂಟ್ ಲಾಸ್ ಕೂಡ ತೊಗೊಂಡಿದ್ದೀನಿ, because thousand quantity trade ಮಾಡಿರೋದು. So I just done for the day. ಹತ್ತು ಸಾವಿರದ ಏಳ್ನೂರು ಎಲ್ಲ ಬ್ರೋಕರೇಜ್ ಎಲ್ಲ ಹೋದರು ಒಂದು ಒಂಬತ್ತು ಒಂಬತ್ತುವರೆ ಸಾವಿರ ರೂಪಾಯಿ ಅಂತೂ ಅಕೌಂಟಿಗೆ ಬರುತ್ತೆ. ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಅಂದೂ ಇಲ್ಲ ಮಾರ್ಕೆಟಲ್ಲಿ, because ಈ ಈ ಮಂತಲ್ಲಿ ಎಕ್ಸ್ಪೆಷಲಿ ಈಗ ಈ ಮಂತ್ಲಿ ಎಕ್ಸ್ಪೈರಿ ಕಳೆಯೋವರೆಗೂ ನಾನು ಹೆಚ್ಚಿಗೆ ಟೆನ್ಷನ್ ತೊಗೊಳಕ್ಕೆ ಹೋಗ್ತಾ ಇಲ್ಲ ಮಾರ್ಕೆಟಲ್ಲಿ. ರೀಸನ್ ಇಷ್ಟೇ, ತುಂಬ ಚೇಂಜಸ್ ಆಗ್ತಿದೆ ಡೈನಾಮಿಕ್ಸ್ ಮಾರ್ಕೆಟಲ್ಲಿ. ಹಾಗಾಗಿನೇ because single ಎಕ್ಸ್ಪೈರಿಗಳು ಆದಾಗ ಮಾರ್ಕೆಟ್ ಮೂಮೆಂಟ್ ಹೇಗಾಗುತ್ತೆ ಎಲ್ಲದೂ ನಮಗೆ ಗೊತ್ತಿರಬೇಕಲ್ಲ, ಅದೇ ರೀಸನ್ಗೆ I don't want to take much more risk ಅಂತ. ಸೊ ಇವತ್ತಿಂದು ಲೈಕ್ ಮಾರ್ಕೆಟಲ್ಲಿ ಬೆಳಗ್ಗೆನೇ ನಾನು ಸ್ಟೂಡೆಂಟ್ಸಿಗೆ ಕೂಡ ಕ್ಲಿಯರಾಗಿ ಗೈಡ್ ಮಾಡಿದ್ದೆ. ಏನಂದರೆ ಮಾರ್ಕೆಟಲ್ಲಿ either gap up or gap down ಇವೆರಡರಲ್ಲಿ ಒಂದಾದರೆ ನಮಗೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂದರೆ ಮಾರ್ಕೆಟಲ್ಲಿ ನಮಗೆ ಫ್ಲಾಟಿಶ್ ಓಪನ್ ಆದರೆ ದಯವಿಟ್ಟು ವೆಯ್ಟ್ ಮಾಡಿ ಮಾರ್ಕೆಟಲ್ಲಿ, because market going to be sideways ಅಂತ. ಮೊದಲನೇ ಕ್ಯಾಂಡಲೇ ಶಾರ್ಪ್ ಒಂದು ಹಂಡ್ರೆಡ್ ಪಾಯಿಂಟ್ಸ್ ಕ್ಯಾಂಡಲು, ಅದಾದಮೇಲೆ ಮಾರ್ಕೆಟ್ ಅದರೊಳಗಡೆ ವೆಯ್ಟ್ ಮಾಡ್ತಿತ್ತು. ನಾನು ವೆಯ್ಟ್ ಮಾಡ್ತಿದ್ದೆ, just either it's break this level, either break today high. ಮಧ್ಯದಲ್ಲಿ ಒಂದು ಅವ್ರಿಗೆ ವಾಯ್ಸ್ ನೋಟ್ ಕೂಡ ಹಾಕಿದ್ದೆ, ಇವತ್ತಿನ ಹೈ ಆರ್ ಇವತ್ತಿನ ಲೋ, ಇಲ್ಲ ನಿನ್ನೆ ಹೈ ಆರ್ ನಿನ್ನೆ ಲೋ, ಇವೇ ಇದು ಕ್ರೂಷಿಯಲ್ ಪಾಯಿಂಟು ಆಪ್ಷನ್ ಬಯರ್ಸ್ಗೆ. ಇಲ್ಲಿಂದನೇ ಮೂಮೆಂಟ್ ಆದರೆ ಮಾತ್ರ ಟ್ರೇಡ್ ಸಿಗುತ್ತೆ, ಇಲ್ಲದವ್ರು ಸಿಗಲ್ಲ ಅಂತ. ಸೊ ಸೇಮ್ ವೇ ಮಾರ್ಕೆಟಲ್ಲಿ ನಾನು ಫಸ್ಟ್ ಲಾಸ್ ಎಲ್ಲಿ ತೊಗೊಂಡಿದ್ದು ಅನ್ನೋದು ಕೂಡ ಹೇಳ್ತೀನಿ ಕೇಳಿ. ಎಕ್ಸಾಕ್ಟ್ ಮಾರ್ಕೆಟ್ ಇವತ್ತಿನ ಹೈ ತನಕ ಬಂತು, ಓಕೆನಾ. ಸೊ ನಾನು ಸ್ವಲ್ಪ ಬಿಫೋರ್ ಬ್ರೇಕ್ಔಟ್ ಟ್ರೇಡ್ ಮಾಡೋ ಫೆಲೋ, ಅದೊಂದು ದೊಡ್ಡ ಮೈಂಡ್ಸೆಟ್ ನಂದು ಇದ್ದೇ ಇರುತ್ತೆ. ಸೊ ಇಲ್ಲಿ ಮಾರ್ಕೆಟಲ್ಲಿ ನಾನು ಇಲ್ಲೇ ಟ್ರೇಡ್ ತೊಗೊಂಡೆ, ಮಾರ್ಕೆಟಲ್ಲಿ ಇಲ್ಲಿ ಟ್ರೇಡ್ ಎತ್ಕೊಂಡೆ, ಮಾರ್ಕೆಟು ಸಡನ್ನಾಗಿ ಕೆಳಗಡೆಗೆ ಬಂತು. ಆಲ್ಮೋಸ್ಟ್ ಒಂದು ಹತ್ತು ಸಾವಿರ ರೂಪಾಯಿವರೆಗೂ ಏಳೆಂಟು ಸಾವಿರ ರೂಪಾಯಿ ಅಂತೂ ಲಾಸ್ ತೋರಿಸ್ತಾ ಇತ್ತು. I just thought it okay, market may be like sideways ಆಗ್ಬೋದು, ಇಲ್ಲ ಈ ಸ್ವಲ್ಪ ಕೆಳಗಡೆಗೆ ಬರ್ಬೋದು ಅಂತ near to cost cost exit ಆದೆ ನಾನು. ಎಕ್ಸಿಟ್ ಆದಮೇಲೆ ಮಾರ್ಕೆಟ್ ಅಗೇನ್ ಸ್ಟಾರ್ಟ್ಸ್ ಮೂವಿಂಗ್, ಓಕೆನಾ. ಸೊ ಅಗೇನ್ ಈ ಲೆವೆಲ್ನ ಬ್ರೇಕ್ಔಟ್ ಆಗ್ಬೇಕಾದ್ರೆ ಮತ್ತೆ ನಾನು ಟ್ರೇಡ್ ತೊಗೊಂಡೆ. ಅದನ್ನು ಆಲ್ಮೋಸ್ಟ್ ಇದು ಒಂದು ಹದಿನೈದರಿಂದ ಹದಿನೆಂಟು ಪಾಯಿಂಟ್ಗೇನೋ ಕ್ಯಾಂಡಲ್ ಮೂವ್ ಆಯ್ತಿದ್ದು. ಬಟ್ I like ನಾನು ಸ್ಟ್ರೈಕ್ ಪ್ರೈಸ್ ಚೇಂಜ್ ಮಾಡಿ ತೊಗೊಂಡಿದ್ದೆ ಟ್ರೇಡು. ರೀಸನ್ ಇಷ್ಟೇ, ಆ ಸ್ಟ್ರೈಕ್ ಪ್ರೈಸಲ್ಲಿ ಟ್ರೇಡ್ ತೊಗೊಳ್ಳಿಕ್ಕೆ because ಸ್ವಲ್ಪ ಇಲ್ಲಿ ಕ ಅವ್ರ ಸೈಡ್ ವೈಸ್ ಬಿದ್ದರೆ, suppose in the money, deep in the ಮನಿಗೆ ಹೋದರೆ ಸ್ವಲ್ಪ ಲಾಸಸ್ ಜಾಸ್ತಿ ಆಗ್ಬೋದು ಅಂತ ಅಟ್ the money strike ಪ್ರೈಸ್ನ ನಾನು ಚೂಸ್ ಮಾಡಿಕೊಂಡೆ ತೊಗೊಂಡೆ. ಸೊ ಅಲ್ಲಿ ನನಗೆ ಆಲ್ಮೋಸ್ಟ್ ಒಂದು ಹತ್ತು ಅನ್ನ ಹನ್ನೆರಡು ಹದಿಮೂರು ಪಾಯಿಂಟ್ ತನಕ ನಾನು ಕ್ಯಾಪ್ಚರ್ ಮಾಡಿದೆ. ಅದಕ್ಕಿಂತ ಮೇಲೆ ಹೋಯಿತು ಮಾರ್ಕೆಟ್, ಇಲ್ಲ ಅಂತಲ್ಲ. I just done it. ನನಗೆ ಟಾರ್ಗೆಟ್ ಇದ್ದಿದ್ದು ಹತ್ತು ಸಾವಿರ ರೂಪಾಯಿ ಅಷ್ಟೇ. ಸಿ, ನಾನು ಯಾವ ಆಲ್ವೇಸ್ ಹೇಳೋದು, ನಾನು ದಿನಕ್ಕೆ ಹತ್ತರಿಂದ ಹನ್ನೆರಡು ಪಾಯಿಂಟ್ ಮ್ಯಾಕ್ಸಿಮಮ್ ಎನಫ್ ನನಗೆ, ಮೋರ್ ದ್ಯಾನ್ ಎನಫ್ ಟ್ರೇಡ್ ಮಾಡಬೇಕಾದ್ರೆ. ಅದಕ್ಕಿಂತ ಜಾಸ್ತಿ ಎಕ್ಸ್ಪೆಕ್ಟೇಷನ್ ನಾನು ಇಟ್ಕೊಳ್ಳಲ್ಲ. ಎಸ್, ಮಾರ್ಕೆಟಲ್ಲಿ ಕಂಟಿನ್ಯೂಸ್ ಟ್ರೇಡ್ ಮಾಡಿದರೆ ಮಾಡ್ಬೋದಿತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸಮ್ ಝ ಇದ್ರದ್ದು ನಂದು ಬ್ಯಾಂಕ್ದೇನೋ ಒಂದು ಇಶ್ಯೂ ಬರ್ತಿತ್ತು, ಅದಕ್ಕೆ ಕಸ್ಟಮರ್ ಕೇರ್ ಜೊತೆ ಅಷ್ಟೊತ್ತಿಂದ ಫೈಟ್ ಮಾಡ್ಕೊಂಡು ಕೂತೀನಿ. ಹಾಗಾಗಿನೇ ಲೈಕ್ ನಾನು ಮತ್ತೆ ಟ್ರೇಡ್ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಅದರ್ವೈಸ್ ಇಲ್ಲೊಂದು ಈಸಿ ಟ್ರೇಡ್ ಯಾವುದಿತ್ತು ಗೊತ್ತಾ? ಇಷ್ಟು ದೂರ ಮೂವ್ ಆದಮೇಲೆ ಅಗೇನ್ ಮಾರ್ಕೆಟ್ ಇಲ್ಲಿಗೆ ಪುಲ್ ಬ್ಯಾಕ್ ಕೊಡ್ತು ನೋಡಿ, ಸೇಮ್ ನಮ್ಮ ಲೆವೆಲ್ಗೆ. ಈ ಲೆವೆಲಿಗೆ ಪುಲ್ ಬ್ಯಾಕ್ ಕೊಟ್ಟಾಗ ನಾನು ಟ್ರೇಡ್ ತೊಗೊಂಡಿದ್ರು ಎಕ್ಸಾಕ್ಟಾಗಿ ಇನ್ನೂ ಒಂದು ಹತ್ತು ಪಾಯಿಂಟ್ ಈಸಿಯಾಗಿ ಕ್ಯಾಪ್ಚರ್ ಮಾಡ್ಬೋದಿತ್ತು. That's okay, ಯಾಕೆಂದರೆ ಮೈಂಡ್ ಫ್ರೀ ಇದ್ದಾಗ ಮಾಡೋದು ಈಸಿ. ಅಂದರೆ ಸ್ವಲ್ಪ ಪರ್ಸ್ನಲ್ ಅವ್ರ ಅಕೌಂಟ್ದು ಬ್ಯಾಂಕ್ದು ಸ್ವಲ್ಪ ಆ ಇಶ್ಯೂಸು ಫೈಟ್ ಮಾಡ್ತಾಯಿದ್ದೆ, ಹಾಗಾಗಿನೇ. ಅದರ್ವೈಸ್ ನಾನು ಇದನ್ನು ಅಬ್ಸರ್ವ್ ಮಾಡಿರಲ್ಲ. ಅಬ್ಸರ್ವ್ ಮಾಡಿದರೆ ಡೆಫಿನೆಟಾಗಿ ಇಲ್ಲೂ ಒಂದು ಹತ್ತು ಪಾಯಿಂಟ್ ಕ್ಯಾಪ್ಚರ್ ಮಾಡಿದರೆ ಡೆಫಿನೆಟಾಗಿ ನಿಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಟಾರ್ಗೆಟ್ ರೇಟ್ ತೋರಿಸೋದೇನು ದೊಡ್ಡ ಮ್ಯಾಟ್ರ್ ಆಗಿರಲ್ಲ. ಮಾರ್ಕೆಟ್ ಏನಕ್ಕೆ ಇಲ್ಲಿಂದಲೇ ರಿಜೆಕ್ಷನ್ ತಗೊಳ್ತಿದೆ? This is the day high, ಓಕೆನಾ? ನಿನ್ನೆದು day high level. Market already ಇಲ್ಲಿಂದ ಟ್ರಾವೆಲ್ ಮಾಡಿದೆ. ಸೊ ಪ್ರಾಫಿಟ್ ಬುಕ್ಕಿಂಗ್ ಬರಲೇಬೇಕು. ಸೊ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾ ಇದೆ. ಇದು ಶಾರ್ಪ್ ರಿವರ್ಸಲ್ ಆಗುತ್ತಾ ಗೊತ್ತಿಲ್ಲ ಮಾರ್ಕೆಟಲ್ಲಿ. ಸೊ ಪ್ರಾಫಿಟ್ ಬುಕ್ಕಿಂಗ್ ಬರಬೇಕಿತ್ತು, ಬರ್ತಾಯಿದೆ. ನೀವು ಆ್ಯಕ್ಚುಲಾಗಿ ಇವತ್ತು ಎಲ್ಲ ತುಂಬ ಜನ ದುಡ್ಡು ಕಳ್ಕೊಂಡಿರೋದು ಎಲ್ಲಿ ಗೊತ್ತಾ? ಮ್ಯಾಕ್ಸಿಮಮ್ ಹೇಳ್ತೀನಿ ಕೇಳಿ. ಈ ಕ್ಯಾಂಡಲ್ ಫಾರ್ಮ್ ಆಯ್ತು ನೋಡಿ. ಈ ಕ್ಯಾಂಡಲ್ ಫಾರ್ಮ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಿದೆ, ಮಾರ್ಕೆಟ್ will go rocket ಅಂತ ನೀವು ಟ್ರೇಡ್ ತೊಗೊಂಡಿರ್ತೀರ. ಬಟ್ ಮಾರ್ಕೆಟ್ ರಾಕೆಟ್ ಆಗಲಿಲ್ಲ, ಮಾರ್ಕೆಟ್ ಅಲ್ಲಿಂದಲೇ ಸೈಡ್ ವೈಸ್ ಬೀಳ್ತು. ಎಕ್ಸ್ಪೆಕ್ಟೆಡ್ ಸೈಡ್ ವೈಸ್, ಯಾಕೆಂದರೆ ಮಾರ್ಕೆಟಲ್ಲಿ ಇವೆಲ್ಲದು ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗಳ ಥರ ವರ್ಕ್ ಮಾಡ್ತಿದ್ದಾವೆ ಇವು ಕ್ಲಿಯರ್ ಕಟ್ಟಾಗಿ. ಸಿ, ನನ್ನ ಮೈಂಡ್ ಸೆಟ್ಟಲ್ಲಿ ಇದ್ದಿದ್ದು ಒಂದೇ, ಬೆಳಗ್ಗೆ ಈ ಕ್ಯಾಂಡಲ್ಲು ಈ ಕ್ಯಾಂಡಲ್ ಇಲ್ಲಿ ತನಕ ಎಲ್ಲರೂ ಬಂದು ಕ್ಲೋಸ್ ಆಗಿದ್ರೆ I can go with easy put side, stop loss ಈಸಿಯಾಗಿ ಸಿಗ್ತಿತ್ತು. ಬಟ್ ಮಾರ್ಕೆಟ್ ಇಮಿಡಿಯೇಟಾಗಿ ರಿವರ್ಸ್ ಆಯಿತು. ಫೈವ್ ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ನಾನು ಟ್ರೇಡ್ ತೊಗೊಳ್ಳಲ್ಲ. ಈ ಫೈವ್ ಮಿನಿಟ್ಸ್ ಕ್ಯಾಂಡಲ್ ಇಲ್ಲಿ ಕ್ಲೋಸ್ ಆದಾಗ ನೀವು ಟ್ರೇಡ್ ತೊಗೊಳ್ಬೋದಿತ್ತಲ್ವ ಸರ್ ಅಂತ ನಿಮ್ಮ ಕ್ವಶನ್ಸ್ ತುಂಬಾ ಇರುತ್ತೆ. ನನಗೆ ಫೈವ್ ಮಿನಿಟ್ಸ್ ಇದು ಇಂಪಾರ್ಟೆಂಟ್ ಅಲ್ಲ, ನನಗೆ ಇವತ್ತಿನ ಹೈ ಇಂಪಾರ್ಟೆಂಟ್. ಇವತ್ತಿನ ಹೈ ಕಟ್ಟಾಗ್ದಲ್ಲೇ ಸ್ಟಾಪ್ ಲಾಸ್ಗಳು ಕಟ್ಟಾಗೋದಿಲ್ಲ. ಸೊ ಇಲ್ಲಿ ಎಕ್ಸಾಕ್ಟ್ ಮಿಡಲ್ ಇದು, this is the option seller zone. ಇಲ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡೋನಿಗೆ ಮಿಡ್ಡಿಗೆ ಸಿಕ್ಕುತ್ತೆ ಅದು. ಎಕ್ಸಾಕ್ಟಾಗಿ ಅವ್ನು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡಿದವನಿಗೆ ತುಂಬ ಹೊತ್ತು ಮಾರ್ಕೆಟ್ ನಿಂತಿದೆ, ಓಕೆನಾ? ಹಾಗೇ ನಾನು ವೆಯ್ಟ್ ಮಾಡಿದೆ, ಈ ಕ್ಯಾಂಡಲ್ ಫಾರ್ಮ್ ಆದಾಗ ನೀನು ಒಂದು ಕ್ಯಾಂಡಲ್ ಇದರಿಂದ ಕೆಳಗಡೆ ಫಾರ್ಮ್ ಆದರೆ it will be like market will go down very ಈಸಿಯಾಗಿ ಕೆಳಗಡೆ ಹೋಗುತ್ತೆ, let it go ಅಂತ. ಬಟ್ ಮಾರ್ಕೆಟ್ ಅಲ್ಲಿಂದ ಸ್ಲೋಲಿ ಸ್ಲೋಲಿ ಅಪ್ಸೈಡ್ ಮೂವ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅಪ್ಸೈಡ್ ಮೂವ್ ಆಗ್ತಾ ಮೂವ್ ಆಗ್ತಾ ಆಲ್ಮೋಸ್ಟ್ ಡೇ ಡೇ ಹೈ ತನಕ ಬಂದಿದೆ. ಸೊ ಟ್ರೇಡ್ ಮಾಡಿದವ್ರಿಗೆ ಇವತ್ತು ಜಸ್ಟ್ ಸ್ಕ್ರೀನ್ಶಾಟ್ಸ್ಗಳನ್ನ ನೋಡ್ತಾ ಇದ್ದೆ. ತುಂಬ ಜನ ಸ್ಕ್ರೀನ್ಶಾಟ್ಸ್ಗಳು ಇಲ್ಲೇ ಸರ್ ಟ್ರ್ಯಾಪ್ ಅದು ಅಂತಲೇ ಇದೆ. ನಾನು ನಿಮಗೆ ಕ್ಲಿಯರಾಗಿ ಅದಕ್ಕೆ ಕೂಡ ವಾಯ್ಸ್ ನೋಟಲ್ಲಿ ಕೂಡ ಹೇಳಿದ್ದೀನಿ ನಿಮಗೆ, ಇಲ್ಲಿ ಟ್ರ್ಯಾಪ್ ಆಗೇ ಆಗ್ತೀರಾ, because ಮಾರ್ಕೆಟಲ್ಲಿ ಇದು ಇರೋದು, this is the main key level in the market. ಈ ಕೀ ಲೆವೆಲ್ನ ಬ್ರೇಕ್ಔಟ್ ಆಗದಲ್ಲೇ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಕೀ ಲೆವೆಲ್ನ ಬ್ರೇಕ್ ಡೌನ್ ಆಗದಲ್ಲೇ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ, ತುಂಬ ಇಂಪಾರ್ಟೆಂಟ್ ಅದು. ಸೊ ಅದಾದಮೇಲೆ ಟ್ರೇಡ್ ಮಾಡಿದವ್ರಿಗೆ ಪ್ರತಿಯೊಬ್ಬರು ಪ್ರಾಫಿಟಲ್ಲೇ ಇರ್ತೀರಾ, ಲಾಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. Because ಮಾರ್ಕೆಟ್ಗೆ ಎಷ್ಟು ಡೌನ್ ಬಂದರೂ ಅಷ್ಟೇ ಅಪ್ ರಿಕವರಿ ಆಗ್ತಿದೆ. ಇವಾಗ ನೋಡಿ, ನಾನು ನಿಮಗೇನು ಹೇಳಿದೆ, this is the profit booking zone. Again ಇಲ್ಲಿಂದ ರಿಕವರಿ ಕೂಡ ಆಗ್ತಿದೆ ಮಾರ್ಕೆಟು.
ಇಲ್ಲಿಂದ ಇಲ್ಲೇ ಹೋಲ್ಡ್ ಮಾಡಿ ಕ್ಲೋಸ್ ಮಾಡಿದ್ರು ಮಾಡ್ಬೋದು, ಇಲ್ಲಿಂದ ಬ್ರೇಕ್ಔಟ್ ಮಾಡಿದ್ರು ಮಾಡ್ಬೋದು. Who knows, ನಮಗೆ ಎರಡರಲ್ಲಿ ಯಾವ್ದಾರು ಆಗಲಿ, ಅದು ಬ್ರೇಕ್ಔಟ್ ಆದ್ರು ಮಾಡಲಿ ಇಲ್ಲ ಅಲ್ಲೇ ಕ್ಲೋಸ್ ಆಗಲಿ, that is not important. That like ನಮಗೆ ಪ್ರಾಫಿಟ್ ಮಾಡಿಕೊಂಡ್ವಾ ಇವತ್ತು, we done for the day, right? That is ಎಂಪೋ important ನಮಗೆ. ಇವತ್ತಿಂದು ದುಡ್ಡು ಆಯ್ತಪ್ಪ ಮಾಡಿಕೊಂಡು ಹ್ಯಾಪಿ ಮುಗಿಸ್ಕೊ. ಬಟ್ ಇಷ್ಟು ತನಕ ನಾನು ಸುಮ್ಮನೆ ಕೂತೀನಿ, ಆನೆಸ್ಟ್ಲಿ ಹೇಳ್ತೀನಿ, ಇಷ್ಟೊತ್ತವರೆಗೂ ಸುಮ್ಮನೆ ಎಷ್ಟು ಒಂಬತ್ತು ಕಾಲಿಂದ ಹನ್ನೆರಡು ಗಂಟೆ ತನಕ ಒಂದು ಟ್ರೇಡ್ ಮಾಡಿಲ್ಲ. That patience ಇದೆ ಹೇಳುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಇವಾಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ನಿಮ್ಮ ಮಾರ್ಕೆಟು, ಸಾಕು, ಎನಫ್, ಮೋರ್ ದೆನ್ ಎನಫ್ ನನಗೆ. I am happy. ನನಗೆ ಇವಾಗ ಹತ್ತು ಸಾವಿರ ರೂಪಾಯಿ ಮಾರ್ಕೆಟ್ ಕೊಟ್ಟಿದ್ದಾನೆ, ಅದಕ್ಕಿಂತ ಇಪ್ಪತ್ತು ಸಾವಿರ ಆಗ್ತಿತ್ತು ಇಲ್ಲಿ. ನಂದು ಅದೊಂದು ಮೈ ಲೈಕ್ ಸ್ವಲ್ಪ ಇಶ್ಯೂಸು ಬ್ಯುಸಿ ಆಗಿರಲ್ಲ ಅಂದಿದ್ರೆ today I I can make it on twenty thousand ಆರಾಮಾಗಿ. ಇಲ್ಲಿ ಇನ್ನೊಂದು ಹತ್ತು ಸಾವಿರ ದುಡ್ದಿರುವೆ. ಇಪ್ಪತ್ತು ಸಾವಿರ ರೂಪಾಯಿ ಯಾರು ಕೊಡ್ತಾರೆ? ಇಪ್ಪತ್ತು ಸಾವಿರ ರೂಪಾಯಿ ಮಾರ್ಕೆಟಲ್ಲಿ ನಿಮ್ಗೆ ಹತ್ತು ಹತ್ತು ನಿಮಿಷಕ್ಕೆ? ಬಟ್ ವೆಯ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ನಾನು ವೆಯ್ಟ್ ಮಾಡಿದ್ದೀನಿ, ನಾನು ಒಂದು ಟ್ರೇಡ್ ಕೂಡ ಮಾಡಿಲ್ಲ ಇಲ್ಲಿ, ಓಕೆನಾ? That is called ನಿಮಗೆ mindset, logic and psychology ಅಂತ ಹೇಳೋದು ಇದನ್ನು. ಓ ನನಗೆ ಬೆಳಗ್ಗೆನೇ ಟ್ರೇಡ್ ಮಾಡಬೇಕು, ಇಲ್ಲ ಬೆಳಗ್ಗೆನೇ ಟ್ರೇಡ್ ಮಾಡಬೇಕು ಅಂತೇನಿಲ್ಲ. ನಿನ್ನೆ ಎರಡು ಸಾವಿರ ರೂಪಾಯಿ ಲಾಸ್ ತೊಗೊಂಡಿದ್ದೆ, ಆ ಲಾಸು ಕೂಡ ಇವತ್ತು ಕವರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ವಿಡಿಯೋ ಮಾಡ್ಬೇಕಾದ್ರೆ ಹೇಳಿದ್ದೀನಿ, this is the profit booking zone, ಇಲ್ಲಿಂದ ಮತ್ತೆ ಶಾರ್ಪ್ ಅಪ್ ಮೂವ್ ಆಗ್ತಿದೆ ಅಂತ. ಇಲ್ಲಿ ಟ್ರೇಡ್ ಮಾಡಿದ್ರು ಮಾಡ್ಬೋದಿತ್ತಲ್ವಾ? ಟ್ರೇಡ್ ಮಾಡಲಿಕ್ಕೆ ಪ್ಲೇಸ್ಗಳಿದ್ದಾವೆ, ಆ ಪ್ಲೇಸ್ಗಳು ನಿಮಗೆ ಗೊತ್ತಿರಬೇಕು. ಮಾರ್ಕೆಟ್ ಎಷ್ಟು ಶಾರ್ಪಾಗಿ ಅಪ್ ಸೈಡ್ ಬರ್ತಾ ಇದೆ ನೋಡಿ. Because ಯಾರು ಮಿಸ್ ಮಾಡಿದ್ರಲ್ಲ ಅವರು ಪುಲ್ ಬ್ಯಾಕಿಗೆ ವೆಯ್ಟ್ ಮಾಡ್ತಿದ್ರು. This is the very big good level for pull backs. ಅದಕ್ಕೇ ಈ ಲೆವೆಲಿಂದಲೇ ಮಾರ್ಕೆಟ್ ಮೇಲೆ ಹೋಗ್ತಿದೆ. ಮಾರ್ಕೆಟ್ ಅಲ್ಲಿಂದಲೇ ಎಕ್ಸಾಕ್ಟ್ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡಿಂದ ನಿಮಗೆ ತ್ರೀ ಟ್ವೆಂಟಿ ಒನ್ನು ಮೂವ್ ಆಗ್ತಿದೆ. ಎಷ್ಟು ಶಾರ್ಪ್ ಅಪ್ ಮೂವ್ ಆಗ್ತಿದೆ. ಬ್ರೇಕ್ಔಟ್ ಆಗೋ ಚಾನ್ಸಸ್ ಕೂಡ ಹೆವಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ ನಾನು. ಬ್ರೇಕ್ಔಟ್ ಆಗ್ಲೂಬೋದು, ಆಗ್ದಲ್ಲೇ ಇರ್ಲೂಬೋದು. ಏನಕ್ಕೆ ಬ್ರೇಕ್ಔಟ್ ಚಾನ್ಸಸ್ ಹೆವಿ ಇದೆ ಅಂತ ಹೇಳ್ತಾ ಏನು ಕೇಳಿ, ನಿಮಗೆ ಅದನ್ನು ಕೂಡ ಒಂದು ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಮಾರ್ಕೆಟ್ನ ಸ್ಮಾಲ್ ಇದಕ್ಕೆ ತೊಗೊಂಡು ಬಂದರೆ ಒಂದು ಎರಡು ಮೂರು ನಾಲ್ಕು ಮೂರು ನಾಲ್ಕು ಫೋರ್ತ್ ಅಟೆಂಪ್ಟ್ ಇದು ಬರ್ತಾ ಇರೋದು ಮಾರ್ಕೆಟ್ ಬ್ರೇಕ್ಔಟ್ ಮಾಡಲಿಕ್ಕೆ. If it is breaks bullish ಆಗಲೇಬೇಕಲ್ವಾ? Fourth ಅಟೆಂಪ್ಟಿಗೆ ಬಂದು ನಿಲ್ತಿದೆ ಮಾರ್ಕೆಟ್ ಇಲ್ಲಿ ಅಂದಾಗ, ಮೊನ್ನೆ ಫಸ್ಟೇ ಫಸ್ಟ್ ಅಟೆಂಪ್ಟು ಫೇಲ್ಯೂರು, ನಿನ್ನೆ ಸೆಕೆಂಡ್ ಅಟೆಂಪ್ಟು ಫೇಲ್ಯೂರು, ಇವತ್ತು ತರ್ಡ್ ಅಟೆಂಪ್ಟು ಮಾಡ್ತಾ ಇದೆ. ತರ್ಡ್ ಅಟೆಂಪ್ಟು ಪಾಸ್ ಆಗ್ಲೂಬೋದಲ್ವಾ? ಆಗದಲ್ಲೇ ಫೇಲ್ಯೂರ್ ಆದರೆ ನನ್ನ ನನ್ನ ಪ್ರಕಾರ ಏನು ಗೊತ್ತಾ, ಇವತ್ತು ಫೇಲ್ಯೂರ್ ಆದರೆ ಸಾಕಪ್ಪ ಆರಾಮಾಗಿ ಅಂತ. ಯಾಕೆಂದರೆ ಇವತ್ತು ಇಲ್ಲೇ ಹೋಲ್ಡ್ ಮಾಡಿ ನಿಂತ್ಕೊಂಡ್ರೆ ಸಾಕು, ನಾಳೆ ಬ್ರೇಕ್ಔಟ್ ಆಯಿತಾ ಆರಾಮ್ಸೆ ಒಂದು ಕಾಲ್ ಸೈಡ್ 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 ಒಳ್ಳೆ ಟ್ರೇಡ್ ಸಿಗುತ್ತೆ, ಒಂದು ಬೆಳಗ್ಗೆನೇ ಒಂದು ಪ್ರಾಫಿಟ್ ಆಗುತ್ತೆ, ಜಸ್ಟ್ ಮೂವ್ ಆನ್ ಅಂತ ಮಾಡ್ಕೊಬೋದಲ್ಲ. That is like ಆ ಥರ ನೀವು ಥಿಂಕ್ ಮಾಡಿ, ಆ ಥರ ಟ್ರೇಡ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. And ಯಾರು ಕಲಿಬೇಕು ಅನ್ನೋರಿದ್ದರೆ ಈ ಫ್ರೈಡೇ ಬ್ಯಾಚ್ ಜಾಯ್ನ್ ಆಗಿ ಕಲೀರಿ.